ಬೇರೆ ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಬಹಳ ಮುಖ್ಯವಾಗಿ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಅಂಥದ್ದೇನಪ್ಪ ವಿಶೇಷತೆ ಅಂತಂದರೆ, ಒಂದು ಸರ್ಕಾರಿ ನೌಕರರಲ್ಲಿ ಎರಡು ರೀತಿಯ ನೌಕರರು ಇರ್ತಾರೆ. ಒಂದು ರಜಾ ಅವಧಿ, ರಜಾ ಸಹಿತ ಇಲಾಖೆ ಮತ್ತು ಇನ್ನೊಂದು ರಜಾ ರಹಿತ ಇಲಾಖೆ ಅಂತ ಹೇಳ್ಬಿಟ್ಟು. ರಜಾ ಸಹಿತ ಇಲಾಖೆಗೆ ವರ್ಷಕ್ಕೆ 30 ಎಲ್ಗಳು ಬರ್ತವೆ, ರಜಾ ರಹಿತ ಇಲಾಖೆಗೆ ವರ್ಷಕ್ಕೆ 10 ಎಲ್ ಮಾತ್ರ ಬರ್ತವೆ. ಅಂತಹ ಸಂದರ್ಭಗಳಲ್ಲಿ ಕೆಲವೊಂದು ಸಾರಿ ಏನಾಗ್ತದೆಪ್ಪ ಅಂತಂದರೆ, ರಜಾ ಅವಧಿಗಳಲ್ಲಿ ರಜೆ ಏನಿರುತ್ತೆ, ಬೇಸಿಗೆ ರಜೆ, ಅಕ್ಟೋಬರ್ ದಸರಾ ರಜೆ ಮತ್ತು ಕ್ರಿಸ್ಮಸ್ ರಜೆ, ಈ ಥರ ರಜೆಗಳಿರ್ತವೆ. ಇಂಥ ರಜಾ ಅವಧಿಯಲ್ಲಿ ಕೆಲವೊಂದು ಸಾರಿ ಅನಿವಾರ್ಯವಾಗಿ ಒಂದಿಷ್ಟು ಬಹಳ ಮುಖ್ಯವಾಗಿ ರಜೆ ಕೆಲಸವನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಅಂತಹ ಒಂದು ಕೆಲಸಗಳು ಅಂತಂದರೆ, ಒಂದು ಗಣತಿ ಕಾರ್ಯ ಇರ್ಬೋದು, ಮತ್ತೊಂದು ಜನಗಣತಿ ಇರ್ಬೋದು, ಬೇರೆ ಬೇರೆ ಗಣತಿಗಳಿರ್ಬೋದು, ಸಮೀಕ್ಷೆಗಳಿರ್ಬೋದು, ಜಾತಿ ಗಣತಿ ಇರ್ಬೋದು. ಇಂತಹ ಒಂದು ಗಣತಿ ಕಾರ್ಯನಿರ್ವಹಣೆ ಮಾಡಿದಂತಹ ಸಂದರ್ಭದಲ್ಲಿ ರಜಾ ಅವಧಿಯಲ್ಲಿ ಏನಾದರೂ ವರ್ಕನ್ನು ಮಾಡಿದರೆ, ಕೆಲಸವನ್ನು ನಿರ್ವಹಣೆ ಮಾಡಿದರೆ, ಈ ಒಂದು ರಜಾರಹಿತ ಇಲಾಖೆಯವರಿಗೆ ವಿಶೇಷವಾಗಿ ಒಂದು ಸರ್ಕಾರದಿಂದ ಆದೇಶವಾದರೆ. ಸ್ನೇಹಿತರೆ, EL calculation for census work during holiday 2025 ಅಂದರೆ, ಈ ವರ್ಷ ನಾವು ಏನು ಜಾತಿ ಗಣತಿ ಸಮೀಕ್ಷೆ ಮಾಡ್ತಾ ಇದ್ದೀವಿ, ಈ ಜಾತಿ ಗಣತಿ ಸಮೀಕ್ಷೆಯನ್ನು ಮಾಡಿದಂತಹ ಸಂದರ್ಭದಲ್ಲಿ ನಾವು ಎಷ್ಟು ಗಳಿಕೆ ರಜೆಗಳನ್ನು ನಾವು ಕ್ಯಾಲ್ಕುಲೇಷನನ್ನು ಮಾಡ್ತಾರೆ, ನಮಗೆ ಎಷ್ಟು ಸಿಗಬಹುದು ಗಳಿಕೆ ರಜೆಗಳು ಅನ್ನೋದ್ರ ಬಗ್ಗೆ ನಿಮಗೆಲ್ರಿಗೂ ಕುತೂಹಲ ಇರ್ತಕ್ಕಂಥದ್ದು. ಮತ್ತು ಅದನ್ನು ಕ್ಯಾಲ್ಕುಲೇಷನ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಮುಂದುವರೆದು ಈಗ ಒಂದು ಇಡೀ ವರ್ಷದಲ್ಲಿರ್ತಕ್ಕಂತಹ ರಜಾ ದಿನಗಳು ಅಂದರೆ ನಿಮಗೆ ಬೇಸಿಗೆ ರಜೆ ಇರ್ಬೋದು ಅಥವಾ ಒಂದು ದಸರಾ ರಜೆ ಇರ್ಬೋದು, ಆ ಎಲ್ಲ ವರ್ಷದ ಎರಡೂ ರಜೆಗಳು ಅಂದರೆ ಲಾಂಗ್ ಲೀವ್ ಮತ್ತು ಭಾನುವಾರ ಶನಿವಾರ ಅವು ಬರಲ್ಲ. ಲಾಂಗ್ ಲೀವ್ ಆಗಿರ್ತಕ್ಕಂತಹ ರಜಾ ದಿನಗಳನ್ನು ಟೋಟಲ್ ಮಾಡಬೇಕಾಗತ್ತೆ. ದಸರಾ ರಜಾ ದಿನಗಳು ಮತ್ತು ಬೇಸಿಗೆ ರಜಾ ದಿನಗಳು ಒಟ್ಟು ಟೋಟಲ್ ಎಷ್ಟು ಅಂತ ನಾವು ನೋಡಿದಾಗ, ಅಂದಾಜಾಗಿ ನಾನು ಕ್ಯಾಲ್ಕುಲೇಷನ್ ಮಾಡಿದಾಗ ಒಂದು 70 ಇದ್ದಾವೆ ಅಂತ ತಿಳ್ಕೊಳ್ಳೋಣ. ಆ 70ನ್ನು ನಾವು ಒಟ್ಟು ರಜಾ ದಿನಗಳು, ವರ್ಷದಲ್ಲಿನ ಒಟ್ಟು ರಜಾ ದಿನಗಳು ಅಂತ ಕನ್ಸಿಡರ್ ಮಾಡ್ತೀವಿ. ಈ EL calculation for worked during holiday formula ಏನಿದೆ, ಅದಕ್ಕೂ ಒಂದು ಫಾರ್ಮುಲಾ ಇದೆ. ಏನಪ್ಪ ಅದು ಫಾರ್ಮುಲಾ ಅಂತಂದರೆ, total worked in holidays divided by total number of holidays during the year into 30 ಅಂತ. ಅಂದರೆ ನಾವು ಕರ್ತವ್ಯ ನಿರ್ವಹಿಸಿದ ರಜಾ ಅವಧಿಯಲ್ಲಿ ಕರ್ತವ್ಯ ನಿರ್ವಹಿಸಿದ ದಿನಗಳು ಡಿವೈಡೆಡ್ ಬೈ ವರ್ಷದಲ್ಲಿರುವ ಒಟ್ಟು ರಜಾ ದಿನಗಳು ಇಂಟು 30 ಅಂತ. 30 ಏನಪ್ಪ ಅಂದರೆ ತಿಂಗಳ ಒಟ್ಟು ದಿನ ಇದೆಯಲ್ಲ, ಅದನ್ನು ನಾವು ಒಟ್ಟು 30 ಅಂತ ಹಾಕ್ಕೊಳ್ತೀವಿ. ಇದು ನಮ್ಮ ಗಳಿಕೆ ರಜೆಯನ್ನು ಕ್ಯಾಲ್ಕುಲೇಷನ್ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ನಾವು ಅನುಸರಿಸಬಹುದಾದಂಥ ಒಂದು ಫಾರ್ಮುಲಾ ಆಗಿದೆ ಸ್ನೇಹಿತರೆ. ಅದನ್ನು ನಾವು ಕ್ಯಾಲ್ಕುಲೇಷನ್ ಮಾಡೋದು ಹೇಗೆ ಅಂತಂದರೆ, ಈಗ ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ, ಟೋಟಲ್ ವರ್ಕಿಂಗ್ ಡೇಸ್ ಏನಿದೆ, ನಾನು ಒಟ್ಟು 18 ಅಂತ ನಾನು ಏನು ತೊಗೊಂಡಿದ್ದೀನಿ, ಆ 18ನ್ನು ತೊಗೊಳ್ತಾ ಇದ್ದೀನಿ. ಈ 18 ವರ್ಕಿಂಗ್ ಡೇಸ್ ಆಗಿರುತ್ತೆ. ಅದಾದಮೇಲೆ ಒಟ್ಟು ವರ್ಷದಲ್ಲಿರುವ ರಜಾದಿನಗಳು 70 ಅಂತ ನಾನು ತೊಗೊಂಡಿದ್ದೀನಿ. ನೋಡಿ, 70 ಅಂತ ತೊಗೊಂಡಿದ್ದೀನಿ. ಅದಾದಮೇಲೆ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಇಂಟು 30 ಅಂದರೆ ಆ ಏನು ಫಾರ್ಮುಲಾದಲ್ಲಿದೆಯಲ್ಲ ಆ ಇಂಟು 30ನ್ನು ಹಾಕ್ಕೊಂಡಿದ್ದೀವಿ. ಅದಾದಮೇಲೆ ಈಕ್ವಲ್ ಟು ಮತ್ತು ಈ 18 ಇಂಟು 30ನ್ನು ಮಲ್ಟಿಪ್ಲಿಕೇಶನ್ ಮಾಡಿಕೊಂಡಾಗ 540 ಬರುತ್ತೆ. ಮತ್ತು ಡಿವೈಡೆಡ್ ಬೈ 70ನ್ನು ಹಾಗೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಅದಾದಮೇಲೆ ಆ 70ರಿಂದ 540ನ್ನು ಡಿವೈಡೆಡ್ ಮಾಡಿದಾಗ, ಅಂದರೆ ಭಾಗಾಕಾರವನ್ನು ಮಾಡಿದಾಗ ನಿಮಗೆ ಎಷ್ಟು ಬರುತ್ತೆ? 7.71 ಬರುತ್ತೆ. ಅಂದರೆ 7.71 ದಿನಗಳು ನಮಗೆ ಗಳಿಕೆ ರಜೆಗೆ ಸಂಬಂಧಪಟ್ಟ ಅರ್ಹವಾಗಿರ್ತಕ್ಕಂತಹ ದಿನಗಳು. ಹಾಗಾದರೆ 7.71 ದಿನಗಳು ಅಂದರೆ ನಾವು ಹೇಗೆ ಅದನ್ನು ಕನ್ಸಿಡರ್ ಮಾಡ್ತೀವಿ ಅಂತಂದರೆ, ಅದನ್ನು ನಾವು ರೌಂಡ್ ಫಿಗರ್ ಆಗಿ ಕನ್ಸಿಡರ್ ಮಾಡ್ತೀವಿ. ಹೇಗಪ್ಪ ಅಂತಂದರೆ, 7.71 ಇರೋದ್ರಿಂದ ಇದನ್ನು ನಾವು ಏನು ಮಾಡ್ತಾ ಇದ್ದೀವಿ, ಇಲ್ಲಿ ರೌಂಡ್ ಫಿಗರ್ ಆಗಿ 8 ಡೇಸ್ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ 7.50 ಎಬೋವ್ ಇತ್ತು ಅಂದರೆ ಅದನ್ನು ಮುಂದಿನ ಸಂಖ್ಯೆಗೆ ನಾವು ಅಂದಾಜು ಮೊತ್ತ ಅಂತ ನಾವು ಏನು ಹೇಳ್ತೀವಲ್ಲ, ಹಾಗಾಗಿ ಅದನ್ನು ನಾವು ಅಂದಾಜು ಅಂದರೆ ರೌಂಡ್ ಫಿಗರ್ ಆಗಿ ಕನ್ಸಿಡರ್ ಮಾಡಿದಾಗ ನಮಗೆ 8 ಡೇಸ್ ಆಯಿತು. ಅಂದರೆ ನಾವು ಕರ್ತವ್ಯ ನಿರ್ವಹಿಸಿದಂತಹ ಒಟ್ಟು ರಜೆಯ ಅವಧಿಯಲ್ಲಿ ಕರ್ತವ್ಯ ನಿರ್ವಹಿಸಿದ ದಿನಗಳಿಗೆ ಒಟ್ಟು 7.71 ದಿನಗಳಂದರೆ 8 ದಿನಗಳು ನಮಗೆ ಗಳಿಕೆ ರಜೆ ಸಿಗ್ತವೆ. ಈ ರೀತಿಯಾಗಿ ನಾವು ಅದನ್ನು ಈ ಗಳಿಕೆ ರಜೆಯನ್ನು ಒಂದು ಕ್ಯಾಲ್ಕುಲೇಷನ್ ಮಾಡ್ತಕ್ಕಂಥ ಫಾರ್ಮುಲಾ ಸ್ನೇಹಿತರೆ. ಈ ರೀತಿಯಾಗಿ ನಿಮಗೆ ಅದನ್ನು ನೀವು ಎಷ್ಟು ದಿನಗಳು ಕರ್ತವ್ಯ ನಿರ್ವಹಿಸಿದಿರಿ ಮತ್ತು ವರ್ಷದಲ್ಲಿರುವ ಒಟ್ಟು ರಜಾ ದಿನಗಳು ಇಂಟು 30ನ್ನು ಮಾಡ್ಕೊಂಡು ಮಲ್ಟಿಪ್ಲಿಕೇಶನ್ ಮಾಡ್ಕೊಂಡು ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ ನಿಮ್ಮ ಒಟ್ಟು ಗಳಿಕೆ ರಜೆಯ ದಿನಗಳು ಸಿಗ್ತವೆ. ಈ ರೀತಿಯಾಗಿ ನಿಮ್ಮ ಕ್ಯಾಲ್ಕುಲೇಷನನ್ನು ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.